ಫೋನ್ ನಂಬರ್ಸ್, ವಾಟ್ಸಪ್ ಕಂಪ್ಲೀಟ್ ಇದೆ. ದಯವಿಟ್ಟು ಅದಕ್ಕೆ ಮಾಡಿ, ದಯವಿಟ್ಟು ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಆದ್ಮೇಲೆ ಏನಾಗ್ತಿತ್ತು, ನನ್ನ ಚಾನಲ್ ರಿವರ್ಸ್ ಬಂದು ನೀವು ನನಗೆ ಮಖಕ್ಕೆ ಉಗಿತಿದ್ರಿ. ನಾನೆಲ್ಲ ರೂಡ್ ಬಿಟ್ಬಿಡಿ ಹೋಗ್ಲಿ. ಇವಾಗ ಕೆಲ್ಸದ ಬಗ್ಗೆ ಹೋಗೋದಾದ್ರೆ ನನ್ನ ಬಗ್ಗೆನೇ ತಿಳ್ಕೊಳ್ಳೋದಕ್ಕೆ ಇಷ್ಟಪಡೋದ್ರಿಂದ ಸೊ ನಾನು ಈ ರೀತಿ ಡಿಸೈಡ್ ಮಾಡಿದ್ದೀನಿ ನನ್ನ ಚಾನಲ್ ಬಗ್ಗೆ. ಈ ತರ ಎಲ್ಲ ನೀನ್ ಕೈ ಹಾಕೋದಕ್ಕೆ ಹೋಗ್ಬೇಡ ನೀನು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಬಟ್ ಸ್ವಲ್ಪ ಮೈ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಶಾಲ್ ಎಲ್ಲ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ಲೇಬೇಕು ಅಂತ ಮಾಡ್ತಾ ಇರೋದು ಯಾಕಪ್ಪ ಅಂತಂದ್ರೆ, ಒಂದ್ 2-3 ವಿಷಯದ ಬಗ್ಗೆ ನಿಮ್ಮ ಹತ್ರ ನಾನು ಮಾತಾಡ್ಬೇಕಿತ್ತು. ನನ್ನ ಅನಿಸಿಕೆ ಅಭಿಪ್ರಾಯಗಳು ಶೇರ್ ಮಾಡ್ಕೊಬೇಕಿತ್ತು. ಸೊ ಹಂಗಾಗಿ ವಿಡಿಯೋ ಕ್ವಿಕ್ ಆಗಿ ಸಿಂಪಲ್ ಆಗಿ ಹೇಳಿ ಮುಗಿಸ್ಬಿಡ್ತೀನಿ. ಏನಪ್ಪಾ ಅದ್ ಒಂದ್ 2-3 ವಿಷಯ ಅಂತಂದ್ರೆ, ಮೊದಲನೇದಾಗಿ ನನ್ನ ಚಾನಲ್ ಬಗ್ಗೆ ಮಾತಾಡ್ಬೇಕು, ಎರಡನೇದು work from home ಬಗ್ಗೆ, ಮೂರನೇದು ಬಂದು ನಾನೊಂದು ಜ್ಯುವೆಲ್ರಿದು ಶಾಪಿಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆನೂ ಸುಮಾರು ಕ್ವೈರೀಸ್ ಮತ್ತೆ ಎಂಕ್ವೈರೀಸ್ ತುಂಬಾನೇ ಇದೆ. ಸೊ ಹಂಗಾಗಿ ಒಂದು ವಿಡಿಯೋಲೇ ಕ್ಲಾರಿಟಿ ಕೊಟ್ಬಿಡೋಣ ಅಂತ ಹೇಳಿ ಈ ಮೂರು ವಿಷಯವಾಗಿ ಇದ್ರಲ್ಲೇ ಕ್ಲಾರಿಟಿ ಕೊಡ್ತೀನಿ ನಾನು. ಮೊದಲನೇದಾಗಿ ನಾನು ಚಾನಲ್ ಬಗ್ಗೆ ಮಾತಾಡೋದಾದ್ರೆ, ಇವತ್ತಿಗೆ ನನ್ನ ಚಾನಲ್ಲು 16,500 ಸಬ್ಸ್ಕ್ರೈಬರ್ನ ಆಗಿದೆ. ನನ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ನಿಮ್ಮೆಲ್ಲರ ಸಪೋರ್ಟಿಂದ ನನಗೆ ಇಷ್ಟು ಬೇಗ ನನಗೊಂದು ಜಿನಿಯನ್ ಆಗಿರೋ ಸಬ್ಸ್ಕ್ರೈಬರ್ಸು ನನ್ನ ವಿಡಿಯೋ ಮೂಲಕ, ನನ್ನ ಕಂಟೆಂಟ್ ಮೂಲಕ ಬಂದಿರೋದು ನನಗೆ ತುಂಬಾ ಖುಷಿ ಇದೆ. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ನನ್ಗೆ ಹಿಂಗೆ ಇರಬೇಕು ಅಂತ ನಾನು ಬಯಸ್ತೀನಿ. Thank you so much ಎಲ್ರಿಗೂ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಚಾನಲ್ ಬಗ್ಗೆ ಏನಪ್ಪಾ ಅಂತಂದ್ರೆ, ಜನ ನನ್ನ ಡೈಲಿ ವ್ಲಾಗ್ಸ್ ಮತ್ತೆ ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು, ನನ್ನ ಮನೆಯವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತೀರಾ. ಸೊ ನಾನು ಇವಾಗ ನನ್ನ ಚಾನಲ್ನ ನಾನು ಎಲ್ಲನೂ ಇನ್ಕ್ಲೂಡ್ ಮಾಡ್ಕೊಂಡಿದ್ದೆ. ಕುಕ್ಕಿಂಗ್ ಆಗಿರ್ಬೋದು, ನಾನು ಯಾವ್ದಾರ ಒಂದು ಡಿಫ್ರೆಂಟ್ ಆಗಿರೋ ಟೆಂಪಲ್ಸ್ಗೆ ಹೋದ್ರೆ ಅದನ್ನ ತೋರ್ಸೋದಾಗಿರ್ಬೋದು, ಮತ್ತೆ ಏನಾದ್ರು ಇನ್ಫಾರ್ಮೇಶನ್ಸ್ ಗೊತ್ತಿದ್ರೆ ಅದನ್ನ ಹೇಳೋದಾಗಿರ್ಬೋದು, ಈ ರೀತಿನೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನನ್ನ ಸಬ್ಸ್ಕ್ರೈಬರ್ಸು 80%, ಆಲ್ಮೋಸ್ಟ್ 80% ಗ್ರಾಫಲ್ಲಿ ನನಗೆ ವುಮೆನ್ಸ್ ತೋರಿಸ್ತಾ ಇದೆ, ಹೆಣ್ಮಕ್ಳು ತೋರಿಸ್ತಾ ಇದ್ದಾರೆ. 20% ಗಂಡು ಮಕ್ಳಿದ್ದಾರೆ. ನಾನು ಅದನ್ನು ಹಾಕ್ತೀನಿ ನಿಮಗೆ, ನನ್ನ ಗ್ರಾಫ್ ಅನಾಲಿಟಿಕ್ಸ್ ಹೆಂಗೆ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ಅದು ಪ್ರಕಾರವಾಗಿ ವಿಡಿಯೋಸ್ ಮಾಡೋದಾದ್ರೆ, ನನ್ನ ಪೋಲಲ್ಲೂ ಅಷ್ಟೇ ನೀವು ಇನ್ಫಾರ್ಮೇಶನ್ ವಿಡಿಯೋಸ್ ಬದಲು ಡೈಲಿ ವ್ಲಾಗ್ಸೇ ಮಾಡಿ ನಾವು ಇಷ್ಟ ಆಗುತ್ತೆ ನೋಡೋದಕ್ಕೆ ಅಂತ ಹೇಳ್ತಾ ಇರ್ತೀರಾ. ಸೊ ಹಾಗಾಗಿ ನಾನು ಇನ್ಮೇಲೆ ಇವತ್ತು 28 ಫೆಬ್ ಆಗೋಗ್ಬಿಡುತ್ತೆ, ನಾಳೆ ಮಾರ್ಚ್ 1 ನಾನು ಕಂಟಿನ್ಯೂಸ್ ನನ್ನ ಡೈಲಿ ವ್ಲಾಗ್ಸ್, ಡೈಲಿ ರೊಟೀನ್ಸ್, ನನ್ನ ಬಗ್ಗೆ, ನನ್ನ ಮಕ್ಳ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ಕಂಪ್ಲೀಟ್ ಶೇರ್ ಮಾಡ್ತೀನಿ ನಾನು. ಯಾಕೆ ಅಂತಂದ್ರೆ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ನನ್ನನ್ನು ಜಾಸ್ತಿ ನಾನು ಹೆಂಗಿದ್ದೀನಿ, ಯಾವ ಥರ ಇರ್ತೀನಿ, ಮತ್ತೆ ಈ ರೀತಿನೇ ನೋಡೋದಕ್ಕೆ ತುಂಬಾ ಇಷ್ಟಪಡ್ತೀರಾ. ಸೊ ಹಾಗಾಗಿ ಇನ್ಫಾರ್ಮೇಶನ್ ವಿಡಿಯೋಸು ಕೂಡ ಕೊಡ್ತೀನಿ, bank related, post office related ಈ ರೀತಿ ಖಂಡಿತ ಕೊಡ್ತೀನಿ. ವಾರದಲ್ಲಿ ಒಂದ್ಸಲಿ ನನಗೇನಾದ್ರೂ ಇನ್ಫಾರ್ಮೇಶನ್ ಆ ಥರ ಗೊತ್ತಾದ್ರೆ, ಮತ್ತೆ ನಾನು ಯಾವ್ದಾದ್ರು ಶಾಪಿಗೆ ಹೋದ್ರೆ, ಶಾಪಿಂಗ್ ಮಾಡಿದ್ರೆ ಖಂಡಿತ ಅದನ್ನು ಸಹ ನಾನು ಇನ್ಕ್ಲೂಡ್ ಮಾಡ್ಕೊತೀನಿ.
ಸೊ ನಾನು ಇವತ್ತೇನು ಡಿಸೈಡ್ ಮಾಡಿದ್ದೀನಿ ಅಂತಂದರೆ, ಫುಲ್ ಕಂಪ್ಲೀಟಾಗಿ ನಾನು ವ್ಲಾಗ್ಸ್ನ, ನನ್ನ ಡೈಲಿ ವ್ಲಾಗ್ಸ್ ಅದೇ ಥರನೇ ನಾನು ಶೇರ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನಾನು ಇಷ್ಟು ದಿವಸ ಫಾಲೋ ಅಪ್ ಮಾಡಿರೋದ್ರಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ನನ್ನ ಬಗ್ಗೆನೇ ತಿಳ್ಕೊಳ್ಳೋದಕ್ಕೆ ಇಷ್ಟಪಡೋದ್ರಿಂದ ಸೊ ನಾನು ಈ ರೀತಿ ಡಿಸೈಡ್ ಮಾಡಿದ್ದೀನಿ ನನ್ನ ಚಾನಲ್ ಬಗ್ಗೆ. information videos ನಾನು ಪೋಸ್ಟ್ ಆಫೀಸ್ ಆಗಿರ್ಬೋದು, ಈ ದೇವಸ್ಥಾನ ಈ ಥರ ಎಲ್ಲ ಕೊಟ್ಟಾಗ ಸ್ವಲ್ಪ ಕಮ್ಮಿ, ಅದು ನೋಡೋ ಅಂಥದ್ದು ಕಮ್ಮಿ ಇದೆ. ಸೊ ಹಾಗಾಗಿ ನಾನು ಅದನ್ನ ವಾರಕ್ಕೆ ಒಂದ್ಸಲಿ ಅಂತ ಇನ್ಕ್ಲೂಡ್ ಮಾಡ್ಕೊತೀನಿ ನನ್ನ ಚಾನಲಲ್ಲಿ. ಸೊ ಇದೊಂದು ಕ್ಲಿಯರ್ ಮಾಡಿದ್ದೀನಿ. ತುಂಬ ಜನ ನನ್ನ ಕಮೆಂಟು ಮಾಡ್ತಾ ಇರ್ತಾರೆ, ಯಾಕೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇಲ್ಲ ನೀವು ಅಂತ ಹೇಳ್ಬಿಟ್ಟು. ಇಲ್ಲ, ನಾನು ಪಕ್ಕಾ ನಾಳೆಯಿಂದ ಡೈಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡೇ ಮಾಡ್ತೀನಿ. ಸೊ ಅದೊಂದು ಚಾಲೆಂಜ್ ಅಂತ ತಗೊಂಡಿದ್ದೀನಿ. ನೋಡೋಣ, ಒಂದು 30 days 60 days challenge ಆ ಥರ ನಾನು ಡೈಲಿ ವ್ಲಾಗ್ಸ್ನ ಕಂಟಿನ್ಯೂಸ್ ಮಾಡೇ ಮಾಡ್ತೀನಿ ಖಂಡಿತ. ಸೊ ಓಕೆ, ಇದರ ಬಗ್ಗೆ ನನ್ನ ಚಾನಲ್ ಬಗ್ಗೆ ಕಂಪ್ಲೀಟ್ ಹೇಳಿದೆ ನಿಮಗೆ. ಸೊ ನೆಕ್ಸ್ಟ್ ಬಂದು work from home. So ಸುಮಾರು ಜನ ನನಗೆ work from home ಇದ್ರೆ ಹೇಳಿ ಅಂತ ಕೇಳ್ತಾ ಇದ್ರೆ, ನನಗೆ ಕಮೆಂಟ್ಸ್ ಕೂಡ ಬಂದಿದೆ. ಆ್ಯಂಡ್ ನಾನು ಹಿಂದೆ ನಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು work from home ಅಂತ ಹೋಗಿ ದುಡ್ಡು ಕಳ್ಕೊಂಡಿರೋದನ್ನು ಒಂದು ಹಾಕಿದ್ದೀನಿ ನಾನು. ಸೊ ಅದಾದ್ಮೇಲೆ ಏನಾಯಿತು, ನನ್ನ ಸಬ್ಸ್ಕ್ರೈಬರ್ ಒಬ್ರು ಹಿಂಗೆ ನನಗೆ ಮೇಲಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು. ಈ ಥರ ಒಂದು, ನಾನು ಕಂಪ್ನಿ ಹೆಸರು ಹೇಳಲ್ಲ ನಾನು, ಈ ಥರ ಒಂದು work from home ಇದೆ, ನೀವು ನಮಗೆ ಪ್ರಮೋಟ್ ಮಾಡಿಕೊಡಿ, ಅಥವಾ ಈ ಥರ ನಿಮ್ಮ ಸಬ್ಸ್ಕ್ರೈಬರ್ಸ್ ಇದಾರಲ್ಲ ಅವ್ರಿಗೆ ಹೇಳಿ ಹಾಗೆ ಹಿಂಗೆ ಅಂತ. ನಾನು ಏನು ಮಾಡಿದೆ, ಅದನ್ನ ಹೋಗಿ ತೆಗೆದು ಎಲ್ಲ ನೋಡಿ ಎಲ್ಲ ವಿಚಾರಿಸ್ದೆ, ಹೆಂಗಿದೆ ಏನು ಕಂಪ್ನಿ, ಯಾವ ರೀತಿ ಏನು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ನಾನು ನೋಡೋಣ ಅಂತ ಅನ್ನಿಸ್ತು ನನಗೆ. ಇನಿಷಿಯಲಿ ನನಗೂ ಏನೋ ಪರವಾಗಿಲ್ಲ ನೋಡೋಣ ಅಂತ ಅನ್ನಿಸ್ತು. ಅದಾದ್ಮೇಲೆ ಏನಾಯಿತು, ನಾನು ಅವ್ರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದೆ. ಈ ಹುಡುಗಿ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರಲ್ಲ, ಸೊ ನಾನು ಡೈರೆಕ್ಟ್ ಕಂಪನಿ ಕಡೆಯಿಂದನೇ ಹೋಗೋಣ ಅಂತ ಅಂದ್ಬಿಟ್ಟು, ಸೊ ನಮ್ಮ ಸಬ್ಸ್ಕ್ರೈಬರ್ಗೆ ಯೂಸ್ ಆಗೋದಿದ್ರೆ ಆಗ್ಲಿ, ನನಗೂ ಯೂಸ್ ಆಗಂಗಿದ್ರೆ ಆಗ್ಲಿ, ನಾನು work from home ರೀತಿ ಮಾಡಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇನ್ ಮಾಡಿದೆ, ನಂಗೆ ಸ್ವಲ್ಪ ಕನ್ಫ್ಯೂಷನ್ ಐತೆ ಹೆಂಗ್ ವರ್ಕ್ ಆಗುತ್ತೆ ಇದು ಅಂತ ಅಂದ್ಬಿಟ್ಟು, ಸೊ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದೆ. ಸೊ ನನ್ನ ಚಾನಲಲ್ಲಿ ಈ ಥರ ಹಿಂಗಿದೆ, ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇದ್ದಾರೆ ನನ್ನ work from home ಇದ್ರೆ ಹೇಳಿ ಅಂದ್ಬಿಟ್ಟು. ಸೊ ನಾನು ಪ್ರಮೋಟ್ ಮಾಡಿ ಕೊಡ್ತೀನಿ, ಹೆಂಗೆ ಏನು ಪ್ರೋಸೆಸ್ ಎಲ್ಲ ಹೇಳಿ, ಹೆಂಗಿದೆ ಏನು ಅಂತ ನಾನು ವಿಚಾರಿಸ್ದೆ. ಸೊ ಫಸ್ಟಿಗೆನೆ ಅವ್ರು ಸ್ವಲ್ಪ ಸಾಫ್ಟಾಗೆ ಮಾತಾಡು, ಸೆಕೆಂಡು ವ್ಯಕ್ತಿ ಬಂದು ಸ್ವಲ್ಪ ರೂಡಾಗಿ ಇತ್ತು ನನಗೆ ಅದು. ಸೊ ನನಗೇನು ಅನ್ನಿಸ್ತು, ನಾನೆಲ್ಲ ರೂಡ್ ಬಿಟ್ಬಿಡಿ ಹೋಗ್ಲಿ, ಇವಾಗ ಕೆಲ್ಸದ ಬಗ್ಗೆ ಹೋಗೋದಾದ್ರೆ ನೋಡೋಣ. ಒಂದಿಬ್ರು ಮೂರು ಜನ ಈ ಕೆಲ್ಸದ ಬಗ್ಗೆ ಹಾಕಿದ್ರು ಯೂಟ್ಯೂಬಲ್ಲಿ. ಸೊ ನಾನು ಫಾಲೋ ಅಪ್ ಮಾಡ್ತಾನೆ ಇದ್ದೆ, ಬಟ್ ನನಗೆ ಓಕೆ ಮಾಡೋಣ ಅಂತ ಅನ್ಕೊಂಡೆ. ಆಮೇಲೆ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತಂದ್ರೆ ನಿಜಕ್ಕೂ ಅಮೌಂಟ್ ಕೊಡಬೇಕು ಇದಕ್ಕೆ, ನಾವು ಒಂದಿಷ್ಟು ಅಮೌಂಟು ಅಂತ ಫಿಕ್ಸ್ ಮಾಡಿರ್ತಾರೆ, ಅಮೌಂಟ್ ಕೊಡಬೇಕು, ಅದಕ್ಕೆ chain link chain link chain link ಥರ ಹೋಗ್ತಾ ಇರುತ್ತೆ. ಬಟ್ ಆಮೇಲೆ ನಾನೇನಾಯ್ತು, ನೋಡೋಣ ಅಂತ ಅನ್ನಿಸ್ತು. ನಾನು ಈ ಥರ ಯಾವುದು ಟೆಸ್ಟ್ ಮಾಡಿಲ್ಲ, ಮನೆಯವ್ರ ಹತ್ರ ಡಿಸ್ಕಸ್ ಮಾಡಿದೆ, ನನ್ನ ಕಸಿನ್ಸು, ನನ್ನ ತಂಗಿ, ನನ್ನ ಫ್ಯಾಮಿಲಿಯವ್ರ ಹತ್ರ ಡಿಸ್ಕಸ್ ಮಾಡಿದೆ ನಾನು ಈ ಥರ ಒಂದಿದೆ ಕಂಪನಿ, ಸೊ ನಾನು ಇದನ್ನ ಪ್ರಮೋಟ್ ಮಾಡ್ಬೋದಾ, ಇಲ್ಲ ನಾನು ಜಾಯಿನ್ ಆಗ್ಬೋದಾ ಅಂತ ಡಿಸ್ಕಸ್ ಮಾಡಿದ್ದಕ್ಕೆ ನಮ್ಮ ಮನೆಯವರು ಬಿಲ್ಕುಲ್ ಬೇಡ, ಇದೆಲ್ಲ ಫೇಕ್ ಇರುತ್ತೆ, ಈ ಥರ ಎಲ್ಲ ನೀನು ಕೈ ಹಾಕೋದಕ್ಕೆ ಹೋಗ್ಬೇಡ, ನೀನು ನಿನ್ನ ಚಾನಲಲ್ಲಿ ದಯವಿಟ್ಟು ಯಾವುದು work from home ಯಾವುದನ್ನು ಪ್ರಮೋಟ್ ಮಾಡೋದಕ್ಕೆ ಹೋಗ್ಬೇಡ, ನೀನು ಯಾವುದಕ್ಕೂ ಸೇರ್ಕೊಳ್ಳೋದಕ್ಕೆ ಹೋಗ್ಬೇಡ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿಸಿದ್ರು ನನಗೆ. ಆ್ಯಕ್ಚುಲಿ ಅದು ಒಳ್ಳೇದೇನೆ. ಯಾವುದೇ work from home ದುಡ್ಡು ಕಟ್ತೀವಿ, ದುಡ್ಡು ಕಟ್ಬಿಟ್ಟು ಮಾಡೋದು ಇಲ್ಲ chain link work from home ಖಂಡಿತ ಯಾರು ತಗೊಳ್ಳೋದಕ್ಕೆ ಹೋಗಬೇಡಿ, ಎಲ್ಲ ಫೇಕ್ ಇರುತ್ತೆ. ಇವಾಗ ನೋಡಿ, ದೊಡ್ಡ ದೊಡ್ಡ ಕಂಪ್ನಿಗಳೇ ಲಾಕ್ಡೌನ್ ಆಗಿ ಮುಚ್ಕೊಂಡು ಹೋಗಿರೋವಂಥದ್ದು ತುಂಬಾ ಉದಾಹರಣೆಗಳು ನಮ್ಗಿದಾವೆ. ಈ ತರ 1 ವರ್ಷ, 2 ವರ್ಷ, 3 ವರ್ಷ ನಡೆಸ್ತಾರೆ, ಚೆನ್ನಾಗೇ ನಡೆಸ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಇದು ಒಬ್ರನ್ನ ಸೇರಿಸಿ ಇಬ್ರನ್ನ ಸೇರಿಸಿ ಅವ್ರ ಕಡೆಯಿಂದ 3 3 3 ಅಂತ ಮಾಡೋದಕ್ ಆಗಲ್ಲ. ಇದು ತುಂಬಾ ಬರ್ಡನ್ ಇದೆ ಇದು. ಅದಕ್ಕೆ ನಾನೇನ್ ಮಾಡಿದೆ, ಸ್ಟಾಪ್ ಮಾಡಿದೆ. ಸೊ ನಾನು work from home ಗೋಜಿಗೆ ಹೋಗೋದ್ ಬೇಡ ಅಂತ ಅಂದ್ಬಿಟ್ಟು. ಸೊ ನಾನು ಹೇಳೋದೇನಪ್ಪಾ ಅಂತಂದ್ರೆ, ಒಂದ್ 5,000 ಶಾರ್ಟ್ ಆಗಿ ಬಂಡವಾಳ ಹಾಕ್ಬಿಟ್ಟು ಏನ್ ಬೇಕಾದ್ರೂ ಒಂದ್ ಬಿಸ್ನೆಸ್ ಮಾಡ್ಬಿಡೋಣ. ಈ ರೀತಿ ದಯವಿಟ್ಟು ಯಾರೂನು ದುಡ್ಡು ಕೊಟ್ಟು ಸೇರ್ಕೊಂಡು ಮೋಸ ಹೋಗ್ಬೇಡಿ. ವರ್ಕ್ ಆಗುತ್ತೆ ಎಲ್ಲಿವರೆಗೂ, 1 ವರ್ಷ, 2 ವರ್ಷ, 3 ವರ್ಷ ವರ್ಕ್ ಆಗ್ಬೋದು, ಲೈಫ್ ಲಾಂಗ್ ವರ್ಕ್ ಆಗಲ್ಲ. ಈ ಶಾರ್ಟ್ ಟರ್ಮ್ ಅಲ್ಲಿ ದುಡ್ಡು ಮಾಡ್ಬೇಕು ಅಂತ ಮೈಂಡ್ ಒಂದ್ಸಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಾವು ಹೆಂಗ್ ಬೇಕಾದ್ರೂ ಶಾರ್ಟ್ ಟರ್ಮ್ ಅಲ್ಲಿ ದುಡ್ಡು ಮಾಡಬಹುದು. ಬಟ್ ಆದ್ರೆ ಅದು ನಾವು ಲೈಫ್ ಲಾಂಗ್ ತಿನ್ನಕ್ ಆಗಲ್ಲ. ಲೈಫ್ ಲಾಂಗ್ ಯಾವ್ದು ಬರುತ್ತೆ ಅದನ್ನ ನೋಡಿ ನಾವು ಆಪ್ಷನ್ ಮಾಡ್ಕೊಬೇಕು. ಇವಾಗ ನಾನೇನಾದ್ರೂ ಇದ್ರಲ್ಲಿ ಯಾಮಾರ್ಬಿಟ್ಟಿದ್ರೆ ನಾನು ನಿಮ್ಗೊಂದು information ಕೊಡ್ತೀನಿ, ಇಲ್ಲ ಏನೋ ಒಂದ್ ಹೆಲ್ಪ್ ಮಾಡ್ತೀನಿ ಅಂತ ನಾನು ಏನಾದ್ರು ಇದನ್ನ ಆಪ್ಟ್ ಮಾಡ್ಕೊಂಡು ನನ್ನ ಚಾನಲ್ ನಾನು ಇದನ್ನ ಪ್ರಮೋಟ್ ಮಾಡ್ಬಿಟ್ಟಿದ್ರೆ ಒಂದಷ್ಟು ಜನ ಸೇರ್ಕೊಂತಿದ್ರಿ, ಹತ್ತಲ್ಲ ಅಂತ ಒಂದ್ 20 ಜನ ಸೇರ್ಕೊಂತಿದ್ರಿ. ಸೇರ್ಕೊಂಡಾದ್ಮೇಲೆ ಏನಾಗಿರೋದು, 6 ತಿಂಗಳು 1 ವರ್ಷ ವರ್ಕ್ ಆಗಿರೋದು. ಅದಾದ್ಮೇಲೆ ಏನಾಗ್ತಿತ್ತು, ನನ್ನ ಚಾನಲ್ ರಿವರ್ಸ್ ಬಂದು ನೀವು ನನಗ್ ಮಖಕ್ಕೆ ಉಗಿತಿದ್ರಿ. ಕರೆಕ್ಟಾ? ನಾನಿವಾಗ ನನ್ಗೆ ನನ್ ಒಂದು ಏನಾದ್ರು ಪ್ರಮೋಟ್ ಮಾಡಿದ್ರೆ ನಂಗೆ ಆಬ್ವಿಯಸ್ ಆಗಿ ಅದರಿಂದ ದುಡ್ಡು ಬರುತ್ತೆ. ನನ್ ದುಡ್ಡು ಬರುತ್ತೆ ಅಂತ ನಾನು ಪ್ರಮೋಟ್ ಮಾಡೋದಕ್ಕಿಂತ ಒಂದ್ ನಿಜಕ್ಕೂ ಒಂದ್ ಜಿನಿಯನ್ ಆಗಿರೋದು ಪ್ರಮೋಟ್ ಮಾಡ್ಬೇಕು ಅಂತ ನನ್ನ ಆಸೆ. ಸೊ ಯಾರು ಸಹ ಈ ಇಂಥ ಟ್ರಾಪಿಗೆ ಹೋಗಬೇಡಿ ಖಂಡಿತ, ದಯವಿಟ್ಟು, ಓಕೆನಾ? ನಾನು ಹೇಳ್ತಾ ಇರೋದೇನು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಯ್ತು ಅನ್ಕೊಂತೀನಿ. ಸುಮಾರು ಜನಕ್ಕೆ work from home ನೀಡ್ ಇದೆ, ಬಟ್ ಈ ಕಂಪ್ನಿ ಕಡೆಯಿಂದನೇ ಹೋಗಬೇಕು. ಅಲ್ಲಿ ಹೋಗಿ ಒಂದ್ 6 ತಿಂಗಳು ನಾವು ದುಡಿದ್ರೆ ಆಮೇಲೆ ಅವರು work from home ಆ ರೀತಿ ನಮಗೆ ಕಂಪ್ನಿ ಕಡೆಯಿಂದ ಪ್ಲೇಸ್ಮೆಂಟ್ ಮಾಡ್ಕೊಡ್ತಾರೆ. ಆ ಥರ ಒಂದ್ ಕಂಪ್ನಿಗಳಿಗೆ ಜಾಯ್ನ್ ಆಗಿ, ಇಲ್ಲ ಒಂದ್ 1,000 2,000 ಬಂಡವಾಳ ಹಾಕೊಂಡು ಜಾಯಿನ್ ಮಾಡ್ಕೊಂಡು ಮನೇಲೇ ಏನಾದ್ರು ಒಂದ್ ಬಿಸ್ನೆಸ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ನಾನ್ ಯಾಮಾರ್ಬಿಡ್ತಿದ್ದೆ ನಿಜಕ್ಕೂ. ನನ್ನ ಮನೆಯವ್ರ ಹತ್ರ ಡಿಸ್ಕಸ್ ಮಾಡಿಲ್ಲ ಅಂದಿದ್ದಿದ್ರೆ ನಾನು ನಿಜಕ್ಕೂ ಯಾಮಾರ್ಬಿಡ್ತಿದ್ದೆ. ಸೊ ಈ ತಪ್ಪನ್ನ ಯಾರು ಸಹ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. Work from home ಅಂತ ನಾನು ಇನ್ ಯಾವುದೇ ಕಾರಣಕ್ಕೂ ನಾನು ಯಾರಿಗೂ ಪ್ರಮೋಟು ಮಾಡ್ಕೊಡಲ್ಲ, ನಾನು ಜಾಯಿನ್ ಆಗಲ್ಲ. ಏನಿದ್ರು ಕಂಪ್ನಿ ಕಡೆಯಿಂದ ಏನಾದ್ರು ಅಕಸ್ಮಾತ್ ಸಿಕ್ಕಿ 6 ತಿಂಗಳು 1 ವರ್ಷ ಆ ಥರ ಸಿಕ್ಕಿ ಮಾಡಿ ಆಮೇಲೆ work from home ಮನೆ ಮೂಲಕ ಆ ಕಂಪ್ನಿ ಕಡೆಯಿಂದನೇ ಸಿಕ್ಕಿ ಆ ರೀತಿ ಮಾಡ್ಬೋದೇ ಹೊರ್ತು ಈ ತರ ಚೈನ್ ಲಿಂಕ್ಸು, ಈ ತರ ಒಬ್ರನ್ನೊಬ್ರು ಸೇರ್ಸಿ ಸೇರ್ಸಿ ದುಡ್ಡು ಮಾಡ್ಕೊಳ್ಳೋ ಅಂಥದ್ದು ಇದೆಲ್ಲ ಯಾವುದು ವರ್ಕ್ ಆಗಲ್ಲ ನಿಜಕ್ಕೂ. ಈಗಲೇ ಹೇಳ್ಬಿಟ್ಟಿದೀನಿ ನಾನು. ಅದಕ್ಕೂ ಮೇಲೆ ನೀವು ಜಾಯ್ನ್ ಆಗಿ ನೀವು ಬಕ್ರ ಆಗ್ತೀರಾ ಅಂತಂದ್ರೆ ಅದು ನಿಮ್ಮ ಮೇಲೆ ಬಿಟ್ಟಿದ್ದು ನಿಜವಾಗ್ಲೂ, ಓಕೆನಾ? ಸೊ work from home ಬಗ್ಗೆ ನಿಮಗೆ ನಾನು ಕಂಪ್ಲೀಟಾಗಿ ಹೇಳಿದ್ದೀನಿ. ನನ್ನ ಪರ್ಸ್ಪೆಕ್ಟಿವ್ ಏನಿತ್ತು, ನನ್ನ ಒಂದು ಅನಾಲಿಟಿಕ್ಸ್ ಏನಿತ್ತು ನಿಮಗೆ ಕರೆಕ್ಟಾಗಿ ಹೇಳಿದ್ದೀನಿ ನಾನು, ಓಕೆನಾ? ಸೊ ನೆಕ್ಸ್ಟ್ ತುಂಬ ಇವಾಗ ನನಗೆ ಒಂದು ಜ್ಯುವೆಲ್ರಿ ಶಾಪಿಂದು ನಾನು ಒಂದು ವಿಡಿಯೋ ಹಾಕಿದ್ದೆ, ಒಂದು 2 ವಿಡಿಯೋ 3 ವಿಡಿಯೋ ಹಾಕಿದ್ದೀನಿ ನಾನು ಅದ್ರ ಬಗ್ಗೆ. ಅದರಲ್ಲಿ ನಾನು ಏನಕ್ಕೆ ಹಾಕ್ತೆ ಆ ವಿಡಿಯೋ ಅಂತ ನೀವು ಕೇಳ್ಬೋದು ನನಗೆ, ಪ್ರಮೋಷನ್ನ ಏನು ಎತ್ತ ಅಂತ ಅಂದ್ಬಿಟ್ಟು. ಮೊದಲಿಗೆ ನನಗೆ ಒಂದಷ್ಟು ಜ್ಯುವೆಲ್ರಿ ಮೇಲೆ ಈ ಮೋಪ್ಸು ಗುಂಡುಗಳು ಆ ಥರದ್ರ ಮೇಲೆ ನಂಗೆ ತುಂಬಾ ಆಸಕ್ತಿ ಇತ್ತು. ನಾನು ಕೆಲವೊಂದಷ್ಟು ಅಂಗಡಿಗೆ ಹೋದಾಗ ನನಗೆ ಅಲ್ಲಿ ಎಲ್ಲೂ ಸೂಟ್ ಆಗ್ತಿರಲ್ಲ ನನಗೆ. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿದ್ದೆ ಈ ಥರ ಗುಂಡುಗಳು ಎಲ್ಲಿ ಸಿಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು. ನನಗೆ ಒಂದು ಯೂಟ್ಯೂಬಲ್ಲಿ ಸಿಕ್ತು ಒಂದು ಅಂಗಡಿ, ಚಿಕ್ಕಪೇಟೆಯಲ್ಲಿ ಈ ತರ ಒಂದು ಅಂಗಡಿ ಇದೆ ಅಂತ ಸಿಕ್ತಾಗ ನಾನು ಆ ಅಂಗಡಿಗೆ ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗಿದ್ದು. ಅಲ್ಲಿ ನಾನು ಪರ್ಚೇಸ್ ಮಾಡಿ ಆ ವಿಡಿಯೋನು ಸಹ ನಾನು ಯೂಟ್ಯೂಬಲ್ಲಿ ಹಾಕಿದ್ದು. ಅವಾಗ ನನಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು, ಎಲ್ಲಿ ಸಿಗುತ್ತೆ ಏನು ಹೇಳಿ ಅಂದ್ಬಿಟ್ಟು ನನ್ನ ಚಾನಲಲ್ಲಿ ನೋಡ್ಕೊಂಡು ಹೋಗಿ ಆ ಅಂಗಡಿಗೆ ಹೋಗಿ ತಗೊಂಡಿರೋರು ತುಂಬಾ ಜನ ಇದಾರಂತೆ. ಸೊ ನಾನೇನ್ ಮಾಡಿದೆ, ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕ್ತೆ, ಅದಕ್ಕೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು ನನಗೆ. ಅಂಗಡಿಯವರೇ ನನಗೆ ಹೇಳಿದ್ರು, ನಿಮ್ಮ ಹೆಸರು ಹೇಳಿ ತುಂಬಾ ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನೋಡಿ ನಿಮ್ಗೆ ಕ್ಲಾರಿಟಿಯಾಗಿ. ನಾನು ಹೋದಾಗ್ಲೂ ನನ್ನ ಸಬ್ಸ್ಕ್ರೈಬರ್ ಒಬ್ರು ಅಲ್ಲಿ ಬಂದು ತಗೊಂತಾ ಇದ್ರು. ನಾನು ಪ್ರತಿ ಸಲಿ ಅಂಗಡಿಗೆ ಹೋದಾಗೆಲ್ಲ ಏನಾದ್ರೂ ಒಂದು ಪರ್ಚೇಸ್ ಮಾಡ್ಕೊಂಡ್ ಬರ್ತೀನಿ. ನಾನು ಆ ಗೋಲ್ಡ್ ಶಾಪಿಗೆ ಹೋದೆ ಅಂತಂದ್ರೆ ನಾನು ಏನಾದ್ರು ಒಂದು ತಗೊಂಡ್ ಬರ್ತೀನಿ. ಅವಾಗ ಒಂದು ವಿಡಿಯೋ ಅಂತ ಮಾಡ್ಕೊಂಬಂದು ನ್ಯೂ ನ್ಯೂ ಪ್ಯಾಟರ್ನ್ಸ್ನ ನಿಮ್ಗೆ ತೋರಿಸ್ತಾ ಇರೋವಂಥದ್ದು ನಾನು, ಓಕೆನಾ? ನಾನು ಒಂದಷ್ಟು ತಗೊಂಡಿದ್ದೀನಿ, ಇನ್ನೂ ತಗೊಂತಾ ಇದ್ದೀನಿ. ಸೊ ಅದನ್ನ ನಾನು ಫುಲ್ ಕಂಪ್ಲೀಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನ್ ತಗೊಂಡಿದ್ದೀನಿ ಅಂತಾನೆ ಒಂದು ವಿಡಿಯೋ ಮಾಡಿ ನೆಕ್ಸ್ಟ್ ಹಾಕ್ತೀನಿ ನಾನು, ಓಕೆನಾ? ಸೊ ನಾನ್ ತಗೊಂಡಿರೋವಂಥದ್ದು ಜನಕ್ಕೂ ಯೂಸ್ ಆಗ್ಲಿ ಅಂತ ಅಷ್ಟೇ. ಆಮೇಲೆ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಇವತ್ತಿನ ರೇಟು ಏನಿದೆ, ಇವತ್ತು ನಾನು ವಿಡಿಯೋ ಹಾಕಿರ್ತೀನಿ ಅನ್ಕೊಳ್ಳಿ, ಇವತ್ತು ಒಂದು ರೇಟ್ ಇರುತ್ತೆ, ಇವಾಗ 8,000 ಅಂತ ಅನ್ಕೊಳ್ಳಿ. ನೆಕ್ಸ್ಟ್ ದಿವಸ ನೀವು ಹೋಗಿ ಕೇಳೋದಾದ್ರೆ ಅಲ್ಲಿ 8,100 ಇರುತ್ತೆ. ಅವತ್ತಿನ ರೇಟ್ ಏನಿದೆ ಅಷ್ಟಕ್ಕೇನೆ ಚಿನ್ನ ಕೊಡೋ ಅಂಥದ್ದು ಅಲ್ವಾ? ಸೊ ಹಂಗಾಗಿ ನಾನು ಹೇಳೋದೇನಪ್ಪಾ ಅಂತಂದ್ರೆ, ಇವಾಗ ಸುಮಾರು ಜನ ಕಾಲ್ ಮಾಡಿ ಕೇಳ್ತೀರಾ, ನನಗೆ ಕಮೆಂಟ್ಸ್ ಮೆಸೇಜ್ ತುಂಬಾನೇ ಮಾಡ್ತಾ ಇದ್ದಾರೆ, ಹೆಂಗ್ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತಾ ಹೇಳಿ ಹಂಗೆ ಹಿಂಗೆ ಅಂತ. ಇವಾಗ ನೀವು ಶಾಪ್ ಅವ್ರಿಗೆ ಕಾಲ್ ಮಾಡಿ, ಅವರು ನಿಮ್ಗೆ ಆನ್ಲೈನು ಡೆಲಿವರಿ ಮಾಡ್ತಾರೆ. ಅಥವಾ ನೀವೇನಾದ್ರೂ ನನಗೆ ಕಮೆಂಟ್ ಮಾಡಿ, ಮೇಲ್ ಮಾಡಿ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಸಹ ನಿಮಗೆ ಪರ್ಚೇಸ್ ಮಾಡ್ಬಿಟ್ಟು ನಿಯರ್ ಬೈ ಏನಾದ್ರು ಇದ್ರೆ ತಲುಪಿಸೋ ಅಂತ ಪ್ರಯತ್ನ ನನ್ನ ಕಡೆಯಿಂದ ಖಂಡಿತ ನಿಮಗಿದೆ. ಸೊ ಇಲ್ಲೇ ನಿಯರ್ ಬೈ ಇದ್ರೆ ಅಕಸ್ಮಾತ್ ಏನಾದ್ರು ತುಂಬಾ ಲಂಸಮ್ ಆಗಿ ಏನಾದ್ರು ತುಂಬಾ ಜಾಸ್ತಿ ತಗೋಬೇಕು ಅಂತ ಇದ್ರೆ ಅಂಗಡಿಯವರು ಸಹ ನಿಮ್ಗೆ ಕಳ್ಸ್ಕೊಡ್ತಾರೆ, ಅಥವಾ ನಾನು ಸಹ ಕೊರಿಯರ್ ಏನಾದ್ರು ಆ ತರ ಮಾಡಿ ಕಳಿಸ್ಕೊಡೋ ಫೆಸಿಲಿಟೀಸ್ನ ಅಂಗಡಿಯವರು ನಾನು ಮಾತಾಡ್ಕೊಂಡಿದೀವಿ. ಸೊ ಯಾಕೆ ಅಂತಂದ್ರೆ ಇವಾಗ ನಂದು 1.5 ಲಕ್ಷ ಹತ್ತತ್ರ ಅದು ವಿಡಿಯೋ ಹೋಗಿದೆ. ಸೊ ಹಂಗಾಗಿ ತುಂಬಾ ಜನ ಕಸ್ಟಮರ್ಸ್ ಹೋಗಿ ಕೇಳ್ತಾ ಇದಾರಂತೆ ಅಂಡ್ ಕಾಲ್ಸ್ ಕೂಡ ಹೋಗ್ತಾ ಇದೆ ಅವ್ರಿಗೆ. ನಾನು ಈ ವಿಡಿಯೋದಲ್ಲೇ ಕ್ಲಾರಿಟಿ ಅದಕ್ಕೆ ಕೊಟ್ಬಿಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದು. ಸೊ ಇನ್ಮೇಲೆ ಯಾರಿಗಾದ್ರೂ ಆ ಒಡವೆ ಅಂಗಡಿಲಿ ಏನಾದ್ರು ತಗೋಬೇಕು, ಎಸ್ಪೆಷಲಿ ನಾನು ಹಾಕಿರೋ ಶ್ರೀ ಬಾಲಾಜಿ ಜ್ಯುವೆಲ್ಸ್ ಅಂಡ್ ಜೆಮ್ಸಲ್ಲಿ ಅಂತಂದ್ರೆ ಖಂಡಿತ ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟಲ್ಲೇ ನನಗೆ ಫುಲ್ಲು ಡೀಟೇಲ್ಸ್ ಎಲ್ಲ ಕೇಳೋದಕ್ಕೆ ಹೋಗಬೇಡಿ. ನನ್ನ ಮೇಲ್ ಕೊಟ್ಟಿದ್ದೀನಿ ನಾನು, ನನ್ನ ಇನ್ಸ್ಟಾಗ್ರಾಮ್ ಇದೆ, ಆಮೇಲೆ ಅಂಗಡಿಯವ್ರದ್ದು address, phone numbers, WhatsApp complete ಇದೆ. ದಯವಿಟ್ಟು ಅದಕ್ಕೆ ಮಾಡಿ. ದಯವಿಟ್ಟು ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಇಷ್ಟನ್ನು ನಾನು ನಿಮಗೆ ಕ್ಲಾರಿಟಿ ಕೊಡಬೇಕಿತ್ತು, ಅದಕ್ಕೆ ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಇನ್ನೇನಾದರೂ doubts ಇದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ, ಓಕೆನಾ? ಸೊ ಹಿಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಚಾನಲ್ನ ಇನ್ನೇನು ಹೇಳೋಕ್ಕಾಗುತ್ತೆ? ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ನನ್ನ ಚಾನಲ್ಗೆ, ತುಂಬ ಖುಷಿ ಆಗುತ್ತೆ ನನಗೆ. Thank you so much, thank you.